ಇದೀಗ ಪ್ರಶ್ನೆ. ವಿಕಾಸಸೌಧದ Laxman Savadi ಅವರ ಕಚೇರಿಯಲ್ಲಿ ಮಹತ್ವದ ಸಭೆ ನಡೀತಾ ಇತ್ತು. ಈ ಒಂದು ಸಭೆಯಲ್ಲಿ ಇವರ ಒಂದು ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಸರ್ಕಾರ ಒಪ್ಪಿಗೆಯನ್ನ ಸೂಚಿಸಿದೆ. ಯಾಕಂದ್ರೆ 10 ರಿಂದ 12% ವೇತನವನ್ನ ಹೆಚ್ಚಳ ಮಾಡ್ತೀವಿ, ವೇತನ ಪರಿಷ್ಕರಣೆ ಮಾಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನ ಸಚಿವರು ಕೊಟ್ಟಿದ್ದಾರೆ. ಇದಕ್ಕೆ ತೃಪ್ತರಾಗಿದ್ದಾರಾ ಪ್ರತಿಭಟನಾ ನಿರತರು? ಸರ್ಕಾರದ ಒಂದು ಭರವಸೆ ಮೇರೆಗೆ ಅವರು ಪ್ರತಿಭಟನೆಯನ್ನ ವಾಪಸ್ ಪಡಿತಾರಾ ಅನ್ನುವಂಥದ್ದು ಇದೀಗ ಸದ್ಯದ ಪ್ರಶ್ನೆ. ನಾಲ್ಕನೇ ಸುತ್ತಿನ ಸಂಧಾನ ಸಭೆ ಇದೀಗ ನಡೀತಾ ಇದೆ. ನಾಲ್ಕನೇ ಸುತ್ತಿನ ಸಭೆ ನಡೀತಾ ಇದೆ. ಫೈನಲಿ ಏನಾದ್ರೂ ಅವರು ಒಂದು ಸ್ಯಾಟಿಸ್ಫ್ಯಾಕ್ಷನ್ಗೆ ಬಂದಿದ್ದಾರಾ? ನಮಗೆ ಸರ್ಕಾರ ಭರವಸೆಯನ್ನ ಕೊಟ್ಟಿದೆ, ನಾವು ಪ್ರತಿಭಟನೆಯನ್ನ ಕೈ ಬಿಡ್ತೀವಿ ಅನ್ನುವಂಥ ನಿರ್ಧಾರಕ್ಕೇನಾದ್ರೂ ಬಂದಿದ್ದಾರಾ ಪ್ರತಿಭಟನಾ ನಿರತರು? ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗತ್ತೆ. ಯಾಕಂದ್ರೆ ವಿಕಾಸಸೌಧದ Laxman Savadi ಅವರ ಕಚೇರಿಯಲ್ಲಿ ನಾಲ್ಕನೇ ಸುತ್ತಿನ ಸಂಧಾನ ಸಭೆ ನಡೀತಾ ಇದೆ. ಬನಶಂಕರಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದ ನೌಕರರನ್ನ ಕರ್ಕೊಂಡು ಬರಲಾಗಿದೆ. ಅವರ ಜೊತೆ ಸಂಧಾನ ಸಭೆಯನ್ನ ನಡೆಸಲಾಗ್ತಾ ಇದೆ. ಇವರ ಎಲ್ಲಾ ಬೇಡಿಕೆಗಳಿಗೂ ಸರ್ಕಾರ ಸ್ಪಂದಿಸುತ್ತೆ, ಬಟ್ ಅವರನ್ನ ಸರ್ಕಾರಿ ನೌಕರರನ್ನಾಗಿ ಪರಿಗಣಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಸರ್ಕಾರ ಕಡ್ಡಿ ತುಂಡು ಮಾಡದಂತೆ ಹೇಳ್ತಾ ಇತ್ತು. ಅದೇ ನಮ್ಮ ಪ್ರಮುಖ ಬೇಡಿಕೆ, ನಮ್ಮನ್ನ ಸರ್ಕಾರಿ ನೌಕರರನ್ನಾಗಿ ಪರಿಗಣಿಸಬೇಕು. ಪರಿಗಣಿಸಿದ್ರೆ ಉಳಿದೆಲ್ಲಾ ಸೌಲಭ್ಯಗಳು ತಂತಾನೆ ನಮಗ್ ಸಿಗುತ್ತೆ. ನಮ್ಮ ಮೇನ್ ಬೇಡಿಕೆ ಇರೋದೇ ನಮ್ಮನ್ನ ಸರ್ಕಾರಿ ನೌಕರರನ್ನಾಗಿ ಪರಿಗಣನೆ ಮಾಡಬೇಕು ಅನ್ನುವಂಥದ್ದು ಪ್ರತಿಭಟನಾ ನಿರತ ನೌಕರರ ಒಂದು ಆ ಪಟ್ಟಾಗಿದೆ. ಸೊ ಸಂಧಾನ ಸಭೆ ನಿರಂತರವಾಗಿ ನಡೀತಾ ಇದೆ, ಮ್ಯಾರಥಾನ್ ಸಭೆಗಳಾಗ್ತಾ ಇದೆ. ಸೊ ಈ ಒಂದು ಸಭೆಯಲ್ಲಿ ಭರವಸೆ ಸಿಕ್ಕಿದ್ಯಾ, ಪ್ರತಿಭಟನೆಯನ್ನ ಕೈ ಬಿಡ್ತಾರಾ ಅನ್ನುವಂಥದ್ದು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗ್ಲಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಕೃಷ್ಣ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕೃಷ್ಣ, ನಾಲ್ಕನೇ ಸುತ್ತಿನ ಸಂಧಾನ ಸಭೆ ನಡೀತಾ ಇದೆ. ಫೈನಲಿ ಅದಕ್ಕಾದ್ರೂ ಪ್ರತಿಭಟನಾ ನಿರತರು ತೃಪ್ತರಾಗ್ತಾರಾ, ಸರ್ಕಾರದ ಭರವಸೆಗೆ ಒಪ್ಕೊಳ್ತಾರಾ ಅನ್ನುವಂಥದ್ದು ಸದ್ಯದ ಪ್ರಶ್ನೆ. ಏನಾಗ್ತಾ ಇದೆ ಸಭೆಯಲ್ಲಿ?
ಖಂಡಿತವಾಗ್ಲೂ ಸೌಮ್ಯ, ನಾಲ್ಕನೇ ಸುತ್ತಿನ ಸಂಧಾನ ಸಭೆ ಏನಿದೆ ಇದು ಸಂಪೂರ್ಣವಾಗಿ ಸಕ್ಸಸ್ ಆಗುವಂತಹ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಯಾಕಂದ್ರೆ ಪ್ರಮುಖವಾಗಿ ಈ ಒಂದು ಸಭೆಯನ್ನ ಉಸ್ತುವಾರಿ ವಹಿಸಿಕೊಂಡಂತವರು ಹಿರಿಯ ಸಚಿವರುಗಳು. ಪ್ರಮುಖವಾಗಿ ಸಾರಿಗೆ ನೌಕರರ ಜೊತೆಗೆ ಸಾಲು ಸಾಲು ಸಭೆಗಳನ್ನ ಮಾಡೋದ್ರ ಮೂಲಕವಾಗಿ ಅವರ ಮನವೊಲಿಕೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಈಗಾಗಲೇ ಅವರು ಪ್ರಮುಖವಾಗಿ ಬೇಡಿಕೆಯನ್ನ ಮಂಡಿಸಿರುವಂತದ್ದು ಏನಂತಂದ್ರೆ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅನ್ನುವಂಥದ್ದು. ಆದ್ರೆ ಆ ಒಂದು ಬೇಡಿಕೆಯನ್ನ ಬಿಟ್ಟು ಬೇರೆ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸುವುದಾಗಿ ಭರವಸೆಯನ್ನ ಸಚಿವರು ಸಭೆಯಲ್ಲೇ ಕೊಟ್ಟಿರುವಂತದ್ದು. ಈಗಾಗಲೇ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪನವರು ಕೂಡ ಸಂಪೂರ್ಣವಾದಂತಹ ಸಹಕಾರವನ್ನ ಕೊಡ್ತೇನೆ ಅನ್ನೋ ಒಂದು ಮಾತನ್ನ ಸಚಿವರಿಗೆ ಕೊಟ್ಟಿರುವಂತಹ ಹಿನ್ನೆಲೆಯಿಂದಾಗಿ ಸಚಿವರುಗಳು ಈಗ ಸಾರಿಗೆ ನೌಕರರ ಜೊತೆಗೆ ಸಭೆಯನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಈಗಾಗಲೇ ನಂದೀಶ್ ರೆಡ್ಡಿ ಅವರ ನೇತೃತ್ವದಲ್ಲಿ ಏನು ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಜೊತೆಯಲ್ಲಿ ಏನು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು ಕೆಲ ಸಾರಿಗೆ ನೌಕರರ ಮುಖಂಡರುಗಳು, ಅವರು ಈಗ ವಿಕಾಸಸೌಧದ ಕಚೇರಿಗೆ ಬಂದಿದ್ದಾರೆ. ಸತತ 1.5 ಗಂಟೆಗಳಿಂದನೂ ಕೂಡ ಸಭೆಯನ್ನ ಮಾಡ್ತಾ ಇರುವಂತದ್ದು. ಸಭೆಯಲ್ಲಿ ಪ್ರಮುಖವಾಗಿ ಬೇಡಿಕೆಗಳ ಬಗ್ಗೆ ಈಗಾಗಲೇ ನೌಕರರು ಸಾಲು ಸಾಲು ಏನೆಲ್ಲ ಸಮಸ್ಯೆಗಳಾಯಿತು ಮತ್ತೆ ಯಾವೆಲ್ಲ ಬೇಡಿಕೆಗಳನ್ನ ಈಡೇರಿಸಬೇಕು ಎಲ್ಲವೂ ಕೂಡ ಸಚಿವರ ಮುಂದೆ ಮಂಡಿಸಿದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಕೂಡ ಪಕ್ಕದಲ್ಲಿ ಕೂರಿಸ್ಕೊಂಡು ಯಾವೆಲ್ಲ ಬೇಡಿಕೆಗಳನ್ನ ಈಡೇರಿಸಬಹುದು, ಆ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ನಾವು ಶತ ಸಿದ್ಧರಿದ್ದೇವೆ ಅನ್ನೋ ಒಂದು ಮಾತನ್ನ ಸಚಿವರು ಕೊಟ್ಟಿರುವಂತದ್ದು. ಮುಖ್ಯವಾಗಿ ಬೇಡಿಕೆ ಮತ್ತೆ ಆ ಒಂದು ನೌಕರರಿಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂತದ್ದು ಸಚಿವರು. ವೇತನ ಪರಿಷ್ಕರಣೆ ವಿಚಾರದಲ್ಲಿ ಸಂಪೂರ್ಣವಾದಂತಹ ಸಹಕಾರವನ್ನು ಕೊಡ್ತೇವೆ, ಅಂದ್ರೆ ಶೇ 10 ರಿಂದ 12ರಷ್ಟು ನಿಮಗೆ ವೇತನವನ್ನ ಹೆಚ್ಚಳವನ್ನ ಮಾಡಿಕೊಡ್ತೇವೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಈ ಒಂದು ಪ್ರತಿಭಟನೆಯನ್ನ ಮುಂದುವರಿಸಬಾರ್ದು, ಇಲ್ಲಿಗೆ ಪ್ರತಿಭಟನೆಯನ್ನ ಕೈ ಬಿಡಿ. ಜೊತೆಗೆ ಏನಂತಂದ್ರೆ ಈಗಾಗಲೇ ಕೋವಿಡ್ ನಿಂದ ಮೃತಪಟ್ಟಂತವರಿಗೆ 30 ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಬೇಕು, ಅದನ್ನು ಕೂಡ ತಕ್ಷಣವೇ ಪರಿಹಾರವನ್ನು ಘೋಷಣೆ ಮಾಡ್ತೀವಿ. ಜೊತೆಗೆ ವಿಶೇಷವಾದಂತಹ ಸೌಲಭ್ಯವನ್ನು ಕೊಡ್ತೀವಿ. ಮತ್ತೆ ಪ್ರಮುಖವಾಗಿ ಏನಂತಂದ್ರೆ ಬೇರೆ ಬೇರೆ ಈಗಾಗಲೇ ನಿವೃತ್ತವಾಗಿ ನೌಕರರೇನಿದ್ರೆ ಅವರಿಗೆ ಬಾಕಿ ಉಳಿಸಿಕೊಂಡಿರುವಂತಹ ಸೌಲಭ್ಯ ಏನಿದೆ ಅವೆಲ್ಲವೂ ಕೂಡ ಕೊಡ್ತೇವೆ. ಮುಖ್ಯವಾಗಿ ಏನಂತಂದ್ರೆ ಈಗಾಗಲೇ ಈ ಮೇಲಾಧಿಕಾರಿಗಳಿಂದ ಏನು ಕಿರುಕುಳ ಬರ್ತಾ ಇದೆ, ಅದಕ್ಕೆ ವಿಶೇಷವಾದಂತಹ ಒಂದು ಸೆಲ್ಲನ್ನ ಸ್ಥಾಪನೆಯನ್ನ ರಚನೆಯನ್ನ ಮಾಡೋದ್ರ ಮೂಲಕವಾಗಿ ನೌಕರರ ರಕ್ಷಣೆಗೆ ನಾವು ಶತಸಿದ್ಧರಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಮುಂದಿನ ದಿನಗಳಿಗೆ ನಮಗೆ ಸಮಸ್ಯೆ ಆಗೋದಿಲ್ಲ. ಹೀಗಾಗಿ ನಮ್ಮ ಮಾತನ್ನು ನಂಬಿ ಅನ್ನುವ ಒಂದು ಮನವೊಲಿಕೆ ಮಾಡುವಂತ ಒಂದು ಕೆಲಸವನ್ನ ಸಚಿವರು ನೌಕರರ ಜೊತೆಗೆ ಮಾತಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಎಲ್ಲ ಒಂದ್ ಕಡೆ ಈ ಒಂದು ಸಚಿವರ ಮಾತಿಗೆ ಅಲ್ಲಿರ್ತಕ್ಕಂಥ ನೌಕರರು ಒಪ್ಪಿಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಅಧಿಕೃತವಾಗಿ ಇನ್ನೂ ಕೂಡ ಈ ಬಗ್ಗೆ ಅಂತಿಮವಾಗಿ ಪ್ರಕಟವಾಗಬೇಕು. ಈಗಾಗಲೇ ಬೆಳಗ್ಗೆಯಿಂದ Laxman Savadi ಅವರು ಕೂಡ ಒಕ್ಕೂಟದ ಮುಖಂಡರುಗಳು ಏನಿದ್ದಾರೆ ಅವ್ರ ಜೊತೆ ಒಂದು ಸುತ್ತಿನ ಚರ್ಚೆಯನ್ನು ಮಾಡಿದ್ದಾರೆ. ಅಂತಿಮವಾಗಿ ಅವರೊಂದಷ್ಟು ಬೇಡಿಕೆಗಳನ್ನ ಕೊಟ್ಟಿದ್ದಾರೆ. ಆ ಬೇಡಿಕೆಗಳನ್ನು ಕೂಡ ಈಡೇರಿಸುವುದಾಗಿ ಸಚಿವರುಗಳು ಭರವಸೆಯನ್ನು ಕೊಟ್ಟಿದ್ದಾರೆ. ಈಗ ಬಾಕಿ ಉಳಿದಿರ್ತಕ್ಕಂಥದ್ದು ಪ್ರಮುಖವಾಗಿ ಅಂದ್ರೆ ನೋಂದಾಯಿತ ಬೆಳಗ್ಗೆಯಿಂದ ಮೀಟಿಂಗ್ ಅನ್ನು ಮಾಡಿದ್ದಾರೆ ಮುಖಂಡರುಗಳೇನಿದ್ದಾರೆ ಅವ್ರ ಜೊತೆ ಮತ್ತೊಂದು ಸುತ್ತಿನ ಮೀಟಿಂಗ್ ಅನ್ನ ಆಗ್ಬೇಕು. ಮೀಟಿಂಗ್ ಆದ ಬಳಿಕವಾಗಿ ಅಧಿಕೃತವಾಗಿ ಈ 3 ಜನ ಸಚಿವರುಗಳು ಒಂದು ಸುದ್ದಿಗೋಷ್ಠಿಯನ್ನು ಮಾಡೋದ್ರ ಮೂಲಕವಾಗಿ ಈ ಒಂದು ಸಮಸ್ಯೆಗೆ ಒಂದು ಮಹತ್ವವಾದಂತಹ ನಿರ್ಧಾರವನ್ನ ಪ್ರಕಟವನ್ನ ಮಾಡೋದ್ರ ಮೂಲಕವಾಗಿ ನೌಕರರು ಏನು ಪ್ರತಿಭಟನೆಯನ್ನ ಮಾಡ್ತಿದ್ರು ಅದನ್ನ ವಾಪಸ್ ಪಡಿತಾರೆ ಅನ್ನೋ ಮಾತನ್ನ ಸಚಿವರು ಹೇಳೋದಕ್ಕೆ ಈಗಾಗಲೇ ಮುಂದಾಗಿರುವಂತದ್ದು. ಒಟ್ಟಾರೆಯಾಗಿ ಸೌಮ್ಯ, ಈಗಾಗಲೇ ಏನು ಸಾಲು ಸಾಲು ಸಂಧಾನದ ಸಭೆಯನ್ನ ಮಾಡ್ತಿದ್ದಾರೆ ಸಚಿವರುಗಳು. ಎಲ್ಲ ಒಂದ್ ಕಡೆ ಸಚಿವರ ಮಾತಿಗೆ ಇಲ್ಲಿರ್ತಕ್ಕಂಥ ನೌಕರರು ಏನು ಭಾಗಿಯಾಗಿದ್ದಾರೆ, ಸಾರಿಗೆ ನೌಕರರು, ಅವರ ಮಾತಿಗೆ ಒಪ್ಪಿಗೆ ಪ್ರತಿಭಟನೆಯನ್ನ ವಾಪಸ್ ಪಡೆಯೋದಕ್ಕೆ ನಿರ್ಧಾರ ಮಾಡಿದ್ದಾರೆ, ಮನಸ್ಸು ಮಾಡಿದ್ದಾರೆ ಅನ್ನೋದು ಕೂಡ ಈಗ ತಿಳಿದು ಬರ್ತಾ ಇರುವಂತದ್ದು. ಸೌಮ್ಯ.